ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನಲವತ್ತೆರಡು. ಸಿನಿಮೀಯ ಘಟನೆಯೊಂದು ನಡೆದೇ ಬಿಟ್ಟಿತ್ತು. ಆ ವ್ಯಕ್ತಿಯ ಮುಖಕ್ಕೆ ಬಲವಾದ ಏಟು ಬಿದ್ದಿತ್ತು. ಅವನು ಅವಳಿಂದ ದೂರ ಸರಿದಿದ್ದ. ಹಾಗಾದರೆ ತನ್ನ ರಕ್ಷಣೆಗೆ ಬಂದವರಾರು? ನೋಡಲು ಕಣ್ಣೀರಿನಿಂದ ತುಂಬಿದ ಅವಳ ಕಣ್ಣುಗಳಿಗೆ ಅವಳ ಆಪದ್ಬಾಂಧವ ಕಾಣಿಸಿದ್ದ. ಅವಳ ಮುಖದಲ್ಲೀಗ ನಸುನಗು ಮಿಂಚಿತು. ತನ್ನನ್ನು ರಕ್ಷಿಸಲು ಯಾರೂ ಬರುವುದಿಲ್ಲ ಎಂದುಕೊಂಡವಳಿಗೆ ಆಶ್ಚರ್ಯ ಕಾದಿತ್ತು. ಆ ಅಪರಿಚಿತ ವ್ಯಕ್ತಿ ಎಷ್ಟು ಬೇಕು ಹೇಳಿ ಕೊಡ್ತೀನಿ. ನಾನು ಕೊಟ್ಟಿರುವ ದುಡ್ಡು ನೀವು ರಿಟರ್ನ್ ಮಾಡೋದು ಬೇಡ. ಅದರ ಬದಲಾಗಿ ಇವತ್ತು ನಾನ್ ಹೇಳಿದಲ್ಲಿಗೆ ನನ್ಜೊತೆ ಬಂದ್ರೆ ಸಾಕು ಎಂದು ಹೇಳುತ್ತಾ ಅವಳತ್ತ ಹಸಿದ ಕಣ್ಣುಗಳಿಂದ ನೋಡಲು ಅವಳು ಬೆದರಿ ನಡುಗಿದಳು. ತನಗಿಲ್ಲಿ ಸಹಾಯ ಮಾಡಲು ಯಾರೂ ಇಲ್ಲ. ತಾನೇ ಈಗ ಧೈರ್ಯ ತಂದುಕೊಳ್ಳಬೇಕು. ಆತ್ಮಧೈರ್ಯದಿಂದಲೇ ತಾನು ಈ ಪರಿಸ್ಥಿತಿಯನ್ನು ಗೆಲ್ಲಬೇಕು ಎಂದು ಮನಸ್ಸಲ್ಲಿ ನಿರ್ಧಾರ ಮಾಡಿಕೊಂಡಳು ಸನ್ನಿಧಿ. ಆ ವ್ಯಕ್ತಿ ತನ್ನ ಬಳಿ ಮಾತಾಡುತ್ತಿರುವುದೇ ಅಲ್ಲ ಎಂಬಂತೆ ಅವನ ಪ್ರಶ್ನೆಗಳಿಗೆ ಉತ್ತರಿಸದೆ ಅವನು ಕೊಟ್ಟ ದುಡ್ಡು ತೆಗೆದುಕೊಳ್ಳದೆ ಸುಮ್ಮನೆ ನಿಂತುಬಿಟ್ಟಳು. ಆದರೆ ಅವನ ಉದ್ದೇಶವೇ ಸರಿ ಇರಲಿಲ್ಲವಲ್ಲ. ಅವನು ಸುಮ್ಮನೆ ಇರಬೇಕಲ್ಲ. ಅವಳು ಅಂಗಡಿಯವನಲ್ಲಿ ಮಾತಾಡಿದ್ದು ಕೇಳಿ ಅವಳು ಇಲ್ಲಿಗೆ ಹೊಸಬಳು, ಈಗ ಅವಳ ಸಹಾಯಕ್ಕೆ ಯಾರೂ ಬರುವುದಿಲ್ಲ ಎಂದು ಅರ್ಥವಾಗಿತ್ತು ಆ ಆಗಂತುಕನಿಗೆ. ಅಲ್ಲದೆ ಈ ಹುಡುಗಿ ಕಾಲ್ ಮಾಡಿದ್ದ ವ್ಯಕ್ತಿ ಸಂಪರ್ಕಕ್ಕೆ ಸಿಗುತ್ತಿಲ್ಲ ಎಂಬ ವಿಚಾರವೂ ಅವನಿಗೆ ಅರ್ಥವಾಗಿತ್ತು. ನೋಡೇ, ನಿನ್ನ ಒಳ್ಳೇದಕ್ಕೆ ನಾನು ಹೇಳ್ತಾ ಇರೋದು. ಯಾರೂ ಅಪರಿಚಿತ ವ್ಯಕ್ತಿಗಳಿಗೆ ದುಡ್ಡು ಕೊಡೋಕೆ ಹೋಗಲ್ಲ. ಆದ್ರೆ ನಾನು ತುಂಬಾ ಒಳ್ಳೆಯವನು. ಅದಕ್ಕಾಗಿ ನೀನು ಕೇಳದೆ ನಿಂಗೆ ಸಹಾಯ ಮಾಡೋಕೆ ಮುಂದೆ ಬಂದಿದೀನಿ. ನೀವೇ ಹೇಳಿದ್ರಲ್ಲ ಅಂಗಡಿಯವನು ಅವನ ಅಕೌಂಟಿಗೆ ದುಡ್ಡು ಬಂದ್ರೆ ಮಾತ್ರ ದುಡ್ಡು ಕೊಡ್ತೇನೆ ಅಂತ ಹೇಳಿದಾನೆ ಅಂತ. ಪರ್ಮನೆಂಟಾಗಿ ಇಲ್ಲಿರುವವರೇ ದುಡ್ಡು ಕೊಡೋಲ್ಲ ಅಂದ್ಮೇಲೆ ಯಾವಾಗ್ಲೋ ಒಮ್ಮೆ ಬಂದು ಹೋಗುವವರು ದುಡ್ಡು ಕೊಡ್ತಾರಾ? ಈ ದುಡ್ಡು ತಗೋ, ಇವತ್ತು ಒಂದು ದಿನ ನನ್ಜೊತೆ ಬಾ. ಆಗ ಬಹುವಚನದಲ್ಲಿ ಮಾತಾಡುತ್ತಿದ್ದ ವ್ಯಕ್ತಿ ಈಗ ಒಂದೇ ಬಾರಿಗೆ ಏಕವಚನಕ್ಕೆ ಇಳಿದುಬಿಟ್ಟಿದ್ದ. ವೇದಾಂತ್ನಿಂದ ಸಂಪರ್ಕ ಕಡಿದ ಬಳಿಕ ಅವಳ ಮುಖದಲ್ಲಿ ಕಂಡ ಆತಂಕ ಅದಕ್ಕೆ ಕಾರಣವಾಗಿತ್ತಲ್ಲ. ಅವನು ಮತ್ತು ಅವಳ ಸಮೀಪಕ್ಕೆ ಬಂದು ಐನೂರು ರೂಪಾಯಿಗಳ ನಾಲ್ಕು ನೋಟುಗಳನ್ನು ಅವಳ ಮುಂದೆ ಹಿಡಿದ. ನೀನು ಇನ್ನೂರು ರೂಪಾಯಿ ಕೇಳಿದ್ಯಲ್ಲ, ನಾನು ನಿಂಗೆ ಎರಡು ಸಾವಿರ ರೂಪಾಯಿಗಳನ್ನ ಕೊಡ್ತಾ ಇದ್ದೀನಿ. ಈಗಿನ ಕಾಲದಲ್ಲಿ ಏನೂ ಇಲ್ಲದೆ ಕೇಳಿದಷ್ಟು ದುಡ್ಡೇ ಕೊಡದೇ ಇರುವ ಅಂತಹ ಪರಿಸ್ಥಿತಿ ಇರುವಾಗ ನಾನು ನೀನು ಕೇಳದೇನೆ ನಿನ್ನ ಅವಶ್ಯಕತೆಗಿಂತ ಹೆಚ್ಚು ದುಡ್ಡು ಕೊಡ್ತಾ ಇದ್ದೀನಲ್ಲ, ಅದಕ್ಕೆ ಸಂತೋಷ ಪಡೋದು ಬಿಟ್ಟು ನಾನು ಕೊಡೋ ದುಡ್ಡು ಬೇಡ ಅಂತ ಅಹಂಕಾರ ತೋರಿಸ್ತಾ ಇದ್ದೀಯಲ್ಲ, ಅದನ್ನೇ ಮೂರ್ಖತನ ಅಂತ ಹೇಳೋದು. ತಗೋ ಬೇಗ ಈ ದುಡ್ಡು ತಗೋ, ಇಲ್ಲಾಂದ್ರೆ ನಾನು ಕೂಡ ನನ್ನ ಮನಸ್ಸು ಬದಲಾಯಿಸಿಬಿಟ್ಟೇನು ಎಂದು ಹೇಳುತ್ತಾ ಅವಳ ಮುಖದತ್ತ ಆ ದುಡ್ಡು ಹಿಡಿದ ಆ ಅಪರಿಚಿತ ವ್ಯಕ್ತಿ. ಅವನ ಮಾತು, ನಡವಳಿಕೆ ಎಲ್ಲವೂ ಅವಳಿಗೆ ಸಹಿಸಲು ಸಾಧ್ಯವಾಗುತ್ತಿರಲಿಲ್ಲ. ಅವಳಿಗೆ ಇನ್ನಿಲ್ಲದ ಸಿಟ್ಟು ಬರುತ್ತಿತ್ತು. ಆದರೆ ಈಗ ತಾಳ್ಮೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಆದಷ್ಟು ತಾಳ್ಮೆಯಿಂದಿರಲು ಪ್ರಯತ್ನಪಡುತ್ತಿದ್ದಳು ಸನ್ನಿಧಿ. ನೀನು ಮೌನವಾಗಿದ್ದೀಯಾ ಅಂದ್ರೆ ನಿಂಗೆ ದುಡ್ಡು ಬೇಕು ಆದ್ರೆ ತಗೊಳ್ಳೋಕೆ ಸಂಕೋಚ ಆಗ್ತಾ ಇದೆ ಅಂತ ಅರ್ಥ ಆಯ್ತು ಎಂದು ಅವನು ಹೇಳಲು ಸನ್ನಿಧಿ ತನಗೆ ಸಹಾಯ ಸಹಾಯಕ್ಕಾಗಿ ಯಾರಾದರೂ ಬರುವರೇ ಎಂದು ಅತ್ತಿತ್ತ ಕಣ್ಣಾಡಿಸಿದಳು. ಕೆಲವರು ಅದಾಗತಾನೆ ಬಂದ ಬಸ್ಸಿಗೆ ಹತ್ತಲು ಓಡುತ್ತಿದ್ದರು. ಆ ಬಸ್ನಿಂದ ಇಳಿದು ಬಂದ ವ್ಯಕ್ತಿಗಳಲ್ಲಿ ಕೆಲವರು ಅಲ್ಲಿದ್ದ ಅಂಗಡಿಗಳಿಗೆ ಹೋಗಿ ತಮಗೆ ಬೇಕಾದ ಸಾಮಾನುಗಳನ್ನು ತೆಗೆದುಕೊಳ್ಳಲು ಹೋದರೆ, ಇನ್ನು ಕೆಲವರು ಹಾಗೆ ಬಸ್ ಸ್ಟ್ಯಾಂಡ್ನಿಂದ ಹೊರಗೆ ಹೋಗುತ್ತಿದ್ದರು. ಯಾರ ಗಮನವೂ ಇವರತ್ತ ಇದ್ದಂತೆ ಕಾಣಲಿಲ್ಲ. ಸನ್ನಿಧಿ ತನ್ನ ಕೈಯಲ್ಲಿದ್ದ ಕೈಗಡಿಯಾರವನ್ನು ನೋಡಿಕೊಂಡಳು. ಆಗ ಅವಳ ಕೈಗಡಿಯಾರ ಬೆಳಗ್ಗೆ ಏಳು ಗಂಟೆ ತೋರಿಸುತ್ತಿತ್ತು. ಹೌದು, ತಾನೀಗ ಈ ಕೈಗಡಿಯಾರವನ್ನು ಯಾರಾದರೂ ಅಂಗಡಿಯವರಲ್ಲಿ ಕೊಟ್ಟು ಅದರ ಬದಲಾಗಿ ದುಡ್ಡು ತೆಗೆದುಕೊಳ್ಳಬಾರದು? ಅವಳ ಮನದಲ್ಲಿ ಅಂತಹ ಯೋಚನೆಯೊಂದು ಬರುತ್ತಲೇ ಏನೋ ಆಶಾಕಿರಣ ಸಿಕ್ಕಿತೆಂಬಂತೆ ಅವಳು ಮತ್ತೆ ಅಂಗಡಿಯ ಕಡೆ ನಡೆದಳು. ಎರಡು ಹೆಜ್ಜೆ ಹೋಗಿದ್ದಳು, ಆಗಲೇ ಅವಳಿಗೆ ನೆನಪಾದ್ದು ಈ ಕೈಗಡಿಯಾರ ಅವಳು ಸೆಕೆಂಡ್ ಪಿಯುಸಿಯಲ್ಲಿದ್ದಾಗ ಅವಳ ಬರ್ತ್ಡೇ ದಿನ ಅವಳ ತಂದೆ ಗಿಫ್ಟ್ ಆಗಿ ಕೊಟ್ಟಿರೋದು. ಈ ಕೈಗಡಿಯಾರವನ್ನು ಕೊಟ್ಟು ಮನೆಗೆ ಹೋದರೆ ಮನೆ ತಲುಪುತ್ತಲೇ ಮೊದಲು ತಾಯಿಯ ಪ್ರಶ್ನೆಯನ್ನು ಎದುರಿಸಬೇಕಾಗಿ ಬರಬಹುದು. ಸಾನು, ನಿನ್ನ ವಾಚ್ ಎಲ್ಲಿದೆ? ಮದುವೆಗೆ ಹೋಗ್ಬೇಡ ಅಂದ್ರೆ ಕೇಳ್ಲಿಲ್ಲ. ಈಗ ಆ ವಾಚ್ನ ಕಳ್ಕೊಂಡು ಬಂದ್ಬಿಟ್ಟಿಯಲ್ಲ ಎಂದು ಹೇಳುತ್ತಾರೆ. ಮಾತ್ರವಲ್ಲ, ತಂದೆ ತುಂಬಾ ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿದ ದುಡ್ಡಿನಿಂದ ತನಗಾಗಿ ಪ್ರೀತಿಯಿಂದ ಖರೀದಿಸಿ ಕೊಟ್ಟಿರುವ ವಾಚನ್ನು ಕೇವಲ ಇನ್ನೂರು ರೂಪಾಯಿಗೋಸ್ಕರ ಕೊಡಲು ಮನಸ್ಸಾಗಲಿಲ್ಲ ಸನ್ನಿಧಿಗೆ. ಮಾತ್ರವಲ್ಲ, ಅಂಗಡಿಯವರು ಈ ವಾಚನ್ನಿಟ್ಟು ದುಡ್ಡು ಕೊಡುತ್ತಾರೋ ಇಲ್ಲವೋ ಅದೂ ಗೊತ್ತಿಲ್ಲ ಅವಳಿಗೆ. ಅವಳ ಪಕ್ಕದಲ್ಲಿದ್ದು ತೊಂದರೆ ಕೊಡುತ್ತಿದ್ದ ವ್ಯಕ್ತಿ ಅವಳನ್ನೇ ನೋಡುತ್ತಾ ನಿಂತಿರುವುದು ಕಾಣಿಸಿತು. ತಾನೀಗ ಒಂಟಿಯಾಗಿ ನಿಲ್ಲುವ ಬದಲು ಜನರಿರುವ ಕಡೆ ಹೋಗುವುದು ಒಳಿತು ಎಂದು ಅವಳು ಅತ್ತ ಹೊರಟಳು. ಆಗ ಆ ವ್ಯಕ್ತಿ ಮತ್ತೆ ಅವಳತ್ತ ಬಂದು ಅವಳ ದಾರಿಗೆ ಅಡ್ಡವಾಗಿ ನಿಂತು, ಏನ್ ಹುಡುಗಿ ನೀನು, ನಾನಾಗಿ ದುಡ್ಡು ಕೊಡ್ತಾ ಇದ್ದೀನಿ, ತಗೊಳ್ಳೋಕೆ ಸಂಕೋಚ ಅಂತ ಗೊತ್ತಾಯ್ತು. ನಿನ್ನ ಕೈಯಲ್ಲಿ ನಾನೇ ದುಡ್ಡಿಡ್ತೀನಿ ಎಂದು ಹೇಳುತ್ತಾ ಅವಳ ಮತ್ತೂ ಸಮೀಪಕ್ಕೆ ಬಂದು ನಿಂತು ತನ್ನ ಕೈಯಲ್ಲಿದ್ದ ದುಡ್ಡನ್ನು ಅವಳತ್ತ ಚಾಚಿದ. ತಾನೀಗ ಮೌನ ವಹಿಸಬಾರದು ಎಂದು. ರೀ ಮಿಸ್ಟರ್, ನನ್ನ ತಾಳ್ಮೆನ ಪರೀಕ್ಷೆ ಮಾಡ್ಬೇಡಿ. ನಂಗೆ ನಿಮ್ಮ ದುಡ್ಡೂ ಬೇಡ, ನಿಮ್ಮ ಸಹಾಯವೂ ಬೇಡ. ದಯವಿಟ್ಟು ನಂಗೆ ತೊಂದರೆ ಕೊಡ್ಬೇಡಿ. ಇಲ್ಲಿಂದ ಹೊರಟು ಹೋಗಿ. ಅದೇ ನೀವು ನಂಗೆ ಮಾಡೋ ದೊಡ್ಡ ಉಪಕಾರ ಎಂದು ಹೇಳಿ ಮತ್ತೆ ಒಂದು ನಿಮಿಷವೂ ಅಲ್ಲಿ ನಿಲ್ಲದೆ ಅಲ್ಲಿಂದ ದೂರ ಸರಿದಳು. ಬೀಸು ನಡಿಗೆಯಿಂದ ಮುಂದಕ್ಕೆ ಹೊರಟಳು. ಅವಳಿಗೆ ಆ ವ್ಯಕ್ತಿಯ ಮೇಲೆ ಇನ್ನಿಲ್ಲದ ಸಿಟ್ಟು ಬಂದಿತ್ತು. ಅವನಿಗೆ ಎರಡು ಏಟು ಕೊಡಬೇಕೆಂದು ಅವಳ ಮನಸ್ಸು ಹಾತೊರೆಯುತ್ತಿತ್ತು. ಆದರೆ ತಾನೊಂದು ಮಾಡಲು ಹೋಗಿ ಇನ್ನೊಂದು ಆಗಬಾರದಲ್ಲ. ಏನಾದರೂ ಅನಾಹುತ ಆಗಬಾರದೆಂಬ ಕಾರಣಕ್ಕೆ ಅವಳು ಸುಮ್ಮನಿದ್ದಳು. ಇಂತಹ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗ ಅಪರಿಚಿತರು ಯಾರೂ ತನಗೆ ಸಹಾಯ ಮಾಡಲು ಬರುವುದಿಲ್ಲ ಎಂದು ಅವಳಿಗೆ ಗೊತ್ತಿತ್ತು. ಅದಕ್ಕಾಗಿ ತುಂಬಾ ಕಷ್ಟಪಟ್ಟು ತಾಳ್ಮೆ ತಂದುಕೊಂಡು ಅವನತ್ತ ಕೆಂಗಣ್ಣನ್ನು ಬೀರಿ ಅಲ್ಲಿಂದ ಹೊರಟಿದ್ದಳು. ಅವಳ ಉರಿನೋಟ ಕಂಡು ಅವನಿಗೆ ಇನ್ನೂ ಮೋಜು ಎನಿಸಿತು. ಸನ್ನಿಧಿ ಹತ್ತು ಹೆಜ್ಜೆ ಮುಂದೆ ಬಂದಿದ್ದಾಳಷ್ಟೇ. ಅವಳು ಮತ್ತೆ ವೇದಾಂತ್ಗೆ ಕರೆ ಮಾಡಿದಳು. ಅವನು ಕರೆ ಸ್ವೀಕರಿಸಲಿಲ್ಲ. ಅದೇ ಸಂದರ್ಭದಲ್ಲಿ ಆ ವ್ಯಕ್ತಿ, ತುಂಬಾ ಮುದ್ದಾಗಿದ್ದೀಯಾ ಹುಡ್ಗಿ, ಅದಕ್ಕೆ ದುಡ್ಡು ಕೊಡೋಣ ಅಂತ ಬಂದೆ. ನಿಂಗೆ ಬಾಯಲ್ಲಿ ಹೇಳಿದ್ರೆ ಆಗಲ್ಲ ಅನ್ಸುತ್ತೆ ನೀನು ಎಷ್ಟು ಮುದ್ದಾಗಿದ್ದೀಯಾ ಅಂತ ಎಂದು ಹೇಳುತ್ತಾ ಆ ವ್ಯಕ್ತಿ ತನ್ನ ಒರಟು ಕೈಗಳಿಂದ ಅವಳ ಕೆನ್ನೆ ಸವರಿದ.
ಈಗ ಮಾತ್ರ ಅವನ ಉಪಟಳ ಸಹಿಸಲಾಗಲಿಲ್ಲ ಸನ್ನಿಧಿಗೆ. ಅವಳ ಪಿತ್ತ ನೆತ್ತಿಗೇರಿಬಿಟ್ಟಿತ್ತು. ತನ್ನ ಕೈಯಲ್ಲಿದ್ದ ಸೆಲ್ ಫೋನನ್ನು ಜೀನ್ಸ್ ಪ್ಯಾಂಟಿನ ಜೇಬಿನೊಳಗೆ ತುರುಕಿಕೊಂಡು ಕಾಲಲ್ಲಿದ್ದ ಚಪ್ಪಲನ್ನು ತೆಗೆದು ಆ ವ್ಯಕ್ತಿಯ ಕೆನ್ನೆಗೆ ಎರಡೇಟು ಬಿಗಿದೇ ಬಿಟ್ಟಿದ್ದಳು ಸನ್ನಿಧಿ. ಆಗಲೇ ಅವಳ ಸೆಲ್ ಫೋನ್ ಹೊಡೆದುಕೊಳ್ಳಲು ಆರಂಭಿಸಿತ್ತು. ವೇದಾಂತ್ ಕಾಲ್ ಮಾಡುತ್ತಿದ್ದ. ಆದರೆ ಸನ್ನಿಧಿ ಈಗಿದ್ದ ಪರಿಸ್ಥಿತಿಯಲ್ಲಿ ಅವನ ಕರೆ ಸ್ವೀಕರಿಸಲು ಸಾಧ್ಯವಾಗಲಿಲ್ಲ. ಹೆಣ್ಣು ಮಕ್ಕಳು ಅಂದ್ರೆ ಏನೆಂದುಕೊಂಡಿದ್ದೀಯಾ? ನೀನು ಮೈಮುಟ್ಟೋಕೆ ಬರ್ತೀಯಾ? ಸಾಕಾ ಇನ್ನೂ ಬೇಕಾ ಎಂದು ಹೇಳುತ್ತಾ ಮತ್ತೆ ಮತ್ತೆ ಚಪ್ಪಲಿಯಿಂದ ಬಾರಿಸುತ್ತಿದ್ದಳು ಆ ಅಪರಿಚಿತ ವ್ಯಕ್ತಿಗೆ ಸನ್ನಿಧಿ. ಆ ವ್ಯಕ್ತಿ ತನ್ನ ಮೈಮುಟ್ಟಲು ಬಂದಾಗ ಸುಮ್ಮನಿರಲು ಸಾಧ್ಯವೇ ಆಗಿರಲಿಲ್ಲ ಸನ್ನಿಧಿಗೆ. ಅವಳ ಕೋಪ ಎಷ್ಟಿತ್ತೆಂದರೆ ಅವಳು ಹೊಡೆದ ಏಟಿಗೆ ಆ ಅನಾಗರಿಕ ವ್ಯಕ್ತಿಗೆ ತುಂಬಾ ನೋವು, ಜನರೆದುರು ಅವಮಾನ ಆಗಿತ್ತು. ಅವನಿಗೆ ನೋವು ತಾಳಲಾಗುತ್ತಿಲ್ಲ. ಅಲ್ಲಿ ಅತ್ತಿತ್ತ ಹೋಗುತ್ತಿರುವವರು ಕುತೂಹಲದಿಂದ ಅಲ್ಲೇನಾಗುತ್ತಿದೆ ಎಂದು ನೋಡುತ್ತಿದ್ದರು. ಅವರಾರಿಗೂ ಅಲ್ಲಿ ಏನು ನಡೆದಿದೆ ಎಂದು ಅರಿವಿರಲಿಲ್ಲವಲ್ಲ, ಯಾರೂ ಸಹಾಯಕ್ಕೆ ಬಂದಿರಲಿಲ್ಲ. ನಾನು ಸಹಾಯ ಮಾಡೋಕೆ ಅಂತ ಬಂದೆ, ನೀನು ನಂಗೆ ಹೊಡೀತೀಯಾ? ಅದೂ ಚಪ್ಪಲಲ್ಲಿ. ಅದರ ಪರಿಣಾಮ ನೀನು ಎದುರಿಸ್ಲೇಬೇಕು ಎಂದು ಹೇಳುತ್ತಾ ಅವಳ ಕೈಯನ್ನು ಬಲವಾಗಿ ಹಿಡಿದುಕೊಂಡ ಆ ವ್ಯಕ್ತಿ. ನಂಗೆ ತುಂಬಾ ದೊಡ್ಡ ಅವಮಾನ ಮಾಡಿದೀಯಾ. ಈಗ ಅದು ಯಾರು ಬಂದು ನಿನ್ನ ಕಾಪಾಡ್ತಾರೆ ಅಂತ ನೋಡ್ಬೇಕು ಎಂದು ಹೇಳಿದಾಗ ಅವಳು ಅಸಹಾಯಕತೆಯಿಂದ ಅತ್ತಿತ್ತ ನೋಡಿದಳು. ಅಲ್ಲಿದ್ದವರಾರೂ ಅವಳ ಸಹಾಯಕ್ಕೆ ಬಂದಿರಲಿಲ್ಲ. ಬದಲಾಗಿ ಮುಂದೇನಾಗುತ್ತದೆ ಎಂದು ಕುತೂಹಲದಿಂದ ನೋಡುತ್ತಿದ್ದರು. ಬೆಳಗ್ಗಿನ ಜಾವವಾದ್ದರಿಂದ ಹೆಚ್ಚಿನ ಜನರಾರೂ ಇರಲಿಲ್ಲ. ಇತ್ತ ವೇದಾಂತ್ಗೆ ಸನ್ನಿಧಿಯೊಂದಿಗೆ ಮಾತಾಡುತ್ತಿದ್ದಾಗ ಸಂಪರ್ಕ ಕಡಿದುಹೋಗಿದ್ದು ಗೊತ್ತಾಗಿರಲಿಲ್ಲ. ಇಲ್ಲ, ನಾನೀಗ ಅವರ ಅಕೌಂಟ್ಗೆ ದುಡ್ಡು ಹಾಕಲ್ಲ. ಆದರೆ ಬೇರೆ ರೀತಿಯಲ್ಲಿ ನಿಂಗೆ ಖಂಡಿತವಾಗಿಯೂ ಸಹಾಯ ಮಾಡ್ತೀನಿ. ನೀನು ಆರಾಮವಾಗಿರು. ನಾನೀಗ ಮೈಸೂರಿಂದ ಹೊರಟು ಹತ್ತು ನಿಮಿಷ ಆಯ್ತು. ನಿಂಗೆ ಸಹಾಯ ಮಾಡೋಕೆ ನಾನೇ ಬರ್ತಾ ಇದ್ದೀನಿ. ನೀನು ಈಗ ಎಲ್ಲಿಗೆ ಹೋಗ್ಬೇಕು ಅಂದ್ಕೊಂಡಿದ್ಯೋ ಅಲ್ಲಿಗೆ ನಾನೇ ನಿನ್ನ ತಲುಪಿಸ್ತೀನಿ. ಇಲ್ಲಿಂದ ಅಲ್ಲಿಗೆ ಬರೋಕೆ ಸುಮಾರು ಮುಕ್ಕಾಲು ಗಂಟೆ ಟೈಮ್ ಬೇಕಾಗುತ್ತೆ ನಂಗೆ. ಅಷ್ಟು ಹೊತ್ತು ನೀನು ಬೇರೆಲ್ಲೂ ಹೋಗ್ಬೇಡ, ಬಸ್ ಸ್ಟ್ಯಾಂಡಲ್ಲೇ ಇರು. ನಂಗೂ ನಿನ್ನ ಫೋನ್ ಬಂದ್ಮೇಲೆ ನಿನ್ನ ನೋಡ್ಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ ಎಂದು ಹೇಳಿ ಅವಳ ಉತ್ತರಕ್ಕಾಗಿ ಎದುರು ನೋಡಿದಾಗ ಕರೆ ಸ್ಥಗಿತಗೊಂಡಿದ್ದು ಅವನಿಗೆ ಗೊತ್ತಾಗಿತ್ತು. ಬಹುಶಃ ತನ್ನ ಮಾತು ಕೇಳಿ ಸನ್ನಿಧಿ ಕರೆ ಸ್ಥಗಿತಗೊಳಿಸಿದ್ದಾಳೆ ಎಂದೇ ಅಂದುಕೊಂಡಿದ್ದ ವೇದಾಂತ್. ತಾನೀಗ ಸೆಲ್ ಫೋನಲ್ಲಿ ಹೇಳಿದ್ದೆಲ್ಲ ಅವಳಿಗೆ ಕೇಳಿಸಿದೆಯೋ ಇಲ್ಲವೋ ಎಂಬುದು ಅವನಿಗೆ ಗೊತ್ತಾಗಿರಲಿಲ್ಲ. ವೇದಾಂತ್ ಅವಳ ಕರೆ ಬಂದ ತಕ್ಷಣವೇ ಭಯ ಆತಂಕದಿಂದ ಕಂಗೆಟ್ಟ ಅವಳನ್ನು ಕಾಣಬೇಕು, ಕಂಡು ಅವಳಿಗೆ ಧೈರ್ಯ ಹೇಳಬೇಕು, ಅವಳಿಗೆ ಸಹಾಯ ಮಾಡಬೇಕು ಎಂಬ ಉದ್ದೇಶದಿಂದ ಅವಳನ್ನು ಭೇಟಿಯಾಗಿ ಅವಳು ಹೋಗಬೇಕಾದ ಜಾಗಕ್ಕೆ ಸುರಕ್ಷಿತವಾಗಿ ಅವಳನ್ನು ತಲುಪಿಸುವ ಉದ್ದೇಶದಿಂದ ಹೊರಟಿದ್ದ. ಹೇಗೂ ತಾನು ಬರುವುದಾಗಿ ಹೇಳಿದ್ದರಿಂದ ಅವಳಿನ್ನು ಆತಂಕ ಪಡುವುದಿಲ್ಲವೆಂಬುದು ಅವನ ಅನಿಸಿಕೆಯಾಗಿತ್ತು. ಆದರೆ ಅವಳಿಗೆ ತಾನು ಬರುವ ವಿಚಾರ ಗೊತ್ತಾಗಲಿಲ್ಲ. ಮಾತ್ರವಲ್ಲ, ವ್ಯಕ್ತಿಯೊಬ್ಬ ಅವಳಿಗೆ ತೊಂದರೆ ಕೊಡುತ್ತಿದ್ದಾನೆ ಎಂಬ ಮಾಹಿತಿ ಗೊತ್ತೇ ಇರಲಿಲ್ಲ ವೇದಾಂತ್ಗೆ. ಅವನು ಆದಷ್ಟು ಬೇಗ ಹುಣಸೂರು ತಲುಪಬೇಕೆಂಬ ಉದ್ದೇಶದಿಂದ ಗಾಡಿ ಓಡಿಸುತ್ತಲೇ ಇದ್ದ. ಆಗ ಅವನಿಗೆ ಸನ್ನಿಧಿ ಕಾಲ್ ಮಾಡುತ್ತಿರುವುದು ಗೊತ್ತಾಯಿತು. ಡ್ರೈವ್ ಮಾಡುತ್ತಿರುವಾಗ ಸೆಲ್ ಫೋನ್ ತೆಗೆದು ಉತ್ತರಿಸಲು ಸಾಧ್ಯವಾಗದೆ ಗಾಡಿಯನ್ನು ಸ್ವಲ್ಪ ಮುಂದಕ್ಕೆ ತೆಗೆದುಕೊಂಡು ಹೋಗಿ ಬದಿಗೆ ಹಾಕಿ ಇನ್ನೇನು ಅವಳ ಕರೆಯನ್ನು ಸ್ವೀಕರಿಸಬೇಕು. ಆದರೆ ಅವಳ ಕರೆ ಸ್ಥಗಿತವಾಗಿತ್ತು. ಈಗ ಅವನಾಗೆ ಕಾಲ್ ಮಾಡಿದರೆ?
ಸನ್ನಿಧಿ ಅವನ ಕರೆ ಸ್ವೀಕರಿಸಲು ಸಾಧ್ಯವಾಗಿರಲಿಲ್ಲ. ಇನ್ನು ಅರ್ಧ ಗಂಟೆಯಲ್ಲಿ ಅವನೇ ತಲುಪುವವನಿದ್ದ. ಆದ್ದರಿಂದ ಮತ್ತೆ ಕರೆ ಮಾಡಲು ಹೋಗದೆ ಗಾಡಿ ಓಡಿಸತೊಡಗಿದ ವೇದಾಂತ್. ಯಾರೂ ಅವಳಿಗೆ ಸಹಾಯ ಮಾಡಲು ಬರುವುದಿಲ್ಲವೆಂದು ಗೊತ್ತಾದ ಬಳಿಕ ಆ ವ್ಯಕ್ತಿ ಅವಳ ಕೈಯನ್ನು ಮತ್ತೂ ಬಿಗಿಯಾಗಿ ಹಿಡಿದು ಅವನ ಮುಖದತ್ತ ಮುಖ ತರುತ್ತಿದ್ದಾಗ ಸನ್ನಿಧಿಯ ಪರಿಸ್ಥಿತಿಯಂತೂ ಹೇಳತೀರದು. ತಾನಿಂದು ಎದ್ದ ಗಳಿಗೆ ಸರಿಯಾಗಿಲ್ಲ. ಆದ್ದರಿಂದ ಇಂತಹ ಕೆಟ್ಟವನ ಕೈಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದೇನೆ. ಭೂಮಿ ಬಾಯಿಬಿಟ್ಟು ತನ್ನನ್ನು ನುಂಗಬಾರದೇ ಎನಿಸಿದ ಕ್ಷಣವಾಗಿತ್ತು ಸನ್ನಿಧಿಗೆ. ಭಯ, ಅಸಹಾಯಕತೆಯಿಂದ ಅವಳ ಕಣ್ಣುಗಳು ತುಂಬಲಾರಂಭಿಸಿದ್ದವು. ಅವಳು ಶಕ್ತಿಮೀರಿ ಹೋರಾಡಲು ಪ್ರಯತ್ನಪಡುತ್ತಲೇ ಇದ್ದಳು. ಆದರೆ ಅವಳ ಕೈಗಳನ್ನು ಅವನು ಬಲವಾಗಿ ಹಿಡಿದುಕೊಂಡಿದ್ದರಿಂದ ಬಿಡಿಸಿಕೊಳ್ಳಲು ಹೆಣಗಾಡುತ್ತಿದ್ದಳು. ಅದೇ ಸಂದರ್ಭದಲ್ಲಿ ಅವಳು ಕನಸಲ್ಲೂ ಊಹಿಸಿರದಂತಹ ಒಂದು ಘಟನೆ ಸಂಭವಿಸಿಬಿಟ್ಟಿತ್ತು. ಸಿನಿಮೀಯ ಘಟನೆ ನಡೆದೇ ಬಿಟ್ಟಿತ್ತು. ಆ ವ್ಯಕ್ತಿಯ ಮುಖಕ್ಕೆ ಬಲವಾದ ಏಟು ಬಿದ್ದಿತ್ತು. ಅವನು ಅವಳಿಂದ ದೂರ ಸರಿದಿದ್ದ. ಹಾಗಾದರೆ ತನ್ನ ರಕ್ಷಣೆಗೆ ಬಂದವರಾರು ಎಂದು ಸನ್ನಿಧಿ ನೋಡಲು ಕಣ್ಣೀರಿನಿಂದ ತುಂಬಿದ ಅವಳ ಕಣ್ಣುಗಳಿಗೆ ಅವಳ ಆಪದ್ಬಾಂಧವ ಕಾಣಿಸಿದ್ದ. ಅವನನ್ನಲ್ಲಿ ಕಾಣುತ್ತಲೇ ಅವಳ ಮುಖದಲ್ಲೀಗ ನಸುನಗು ಮಿಂಚಿತು. ತನ್ನನ್ನು ರಕ್ಷಿಸಲು ಯಾರೂ ಬರುವುದಿಲ್ಲ ಎಂದುಕೊಂಡವಳಿಗೆ ನಂಬಲೇ ಸಾಧ್ಯವಾಗುತ್ತಿಲ್ಲ. ವೇದಾಂತ್ ಇಷ್ಟು ಬೇಗ ತನ್ನ ಮುಂದೆ ಅದು ಹೇಗೆ ಸಾಧ್ಯ? ಸನ್ನಿಧಿ ತನ್ನ ಕಣ್ಣುಗಳನ್ನು ನಂಬದೆ ಮತ್ತೆ ಮತ್ತೆ ನೋಡಿದಳು. ಹೌದು, ವೇದಾಂತ್ ತನಗಾಗಿ ಮೈಸೂರಿನಿಂದ ಇಲ್ಲಿಯವರೆಗೂ ಬಂದಿದ್ದಾನೆ ಅಂದರೆ ತನಗೆ ಇನ್ನು ಭಯವಿಲ್ಲ. ವೇದಾಂತ್ ಸನ್ನಿಧಿಯ ಬಳಿ ಏನೆಂದೂ ಪ್ರಶ್ನಿಸದೆ ಆ ವ್ಯಕ್ತಿಗೆ ಹಿಗ್ಗಾಮುಗ್ಗಾ ಥಳಿಸುತ್ತಿದ್ದ. ವೇದಾಂತ್ ಮುಷ್ಟಿ ಹಿಡಿದು ಆ ವ್ಯಕ್ತಿಯ ಮುಖಕ್ಕೆ ಸರಿಯಾಗಿ ಬಲವಾದ ಏಟನ್ನೇ ಕೊಟ್ಟಿದ್ದ. ಅದರಿಂದಾಗಿ ಅವನ ದವಡೆ ಮುರಿದಂತಾಗಿ ಹಲ್ಲು ಉದುರಿಹೋಗಿತ್ತು. ಅವನ ಬಾಯಿಯಿಂದ ದಳದಳನೆ ರಕ್ತ ಸುರಿಯಲಾರಂಭಿಸಿತು. ಆ ಅಪರಿಚಿತ ವ್ಯಕ್ತಿ ತನಗೆ ಬಿದ್ದ ಅನಿರೀಕ್ಷಿತ ಏಟಿನಿಂದಾಗಿ, ನೋವಿನಿಂದಾಗಿ ವಿಕಾರವಾಗಿ ಕಿರುಚಿದ. ಹುಡುಗಿಯ ಮೈಮುಟ್ಟೋಕೆ ಹೋಗ್ತೀಯಾ? ನಿನ್ನ ಹುಟ್ಟಿಲ್ಲ ಅನ್ನಿಸ್ಬಿಡ್ತೀನಿ ಎಂದು ಹೇಳುತ್ತಾ ಅವನಿಗೆ ಏಟಿನ ಮೇಲೆ ಏಟು ಕೊಡುತ್ತಿದ್ದ ವೇದಾಂತ್. ಅವನು ವೇದಾಂತ್ನ ಏಟು ತಾಳಲಾರದೆ ಅಲ್ಲಿಂದ ಓಡಲಾರಂಭಿಸಿದ್ದ. ವೇದಾಂತ್ ಅವನನ್ನು ಬಿಡಲಿಲ್ಲ. ಅಟ್ಟಿಸಿಕೊಂಡು ಹೋಗಿ ಒದೆ ಕೊಡುತ್ತಲೇ ಇದ್ದ. ಸನ್ನಿಧಿ ಕೆಳಗೆ ಬಿದ್ದಿದ್ದ ಚಪ್ಪಲನ್ನು ಹಾಕಿಕೊಂಡು ವೇದಾಂತ್ ಸಾಕು, ಅವನನ್ನು ಹೊಡೆದು ಕೊಂದು ಹಾಕ್ಬೇಡ ಎಂದು ಹೇಳುತ್ತಾ ಅವನನ್ನು ತಡೆದಳು. ಸನ್ನಿಧಿ ಅವನನ್ನು ತಡೆಯದಿದ್ದರೆ ಅವನು ಇನ್ನೂ ಥಳಿಸುತ್ತಿದ್ದನೇನೋ. ನಾನು ಅವನು ಸಾಯೋ ಹಾಗೆ ಹೊಡೆದಿಲ್ಲ. ಇನ್ಮುಂದೆ ಅವನು ಇಂಥ ಕೆಟ್ಟ ಕೆಲಸ ಮಾಡ್ಬಾರ್ದು. ಅದಕ್ಕಾಗಿ ಈ ಶಿಕ್ಷೆ. ಬುದ್ಧಿ ಬರೋಕೆ ಎರಡೇಟು ಕೊಟ್ಟೆ ಅಷ್ಟೇ. ಅವನಿಗೀಗ ತಕ್ಕ ಶಾಸ್ತಿ ಮಾಡದೆ ನಾನು ಇಲ್ಲಿಂದ ಕದಲೋದೇ ಇಲ್ಲ. ಅವನು ನಿನ್ನ ಜೊತೆ ಅನುಚಿತವಾಗಿ ವರ್ತಿಸಿರೋದಕ್ಕೆ ಅವನಿಗೆ ಅವನ ತಪ್ಪಿನ ಅರಿವಾಗ್ಬೇಕು. ಮಾತ್ರ ಅಲ್ಲ, ನಿನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಬೇಕು. ಆಗ್ಲೇ ನಾನು ಅವನನ್ನ ಬಿಡೋದು. ಇನ್ಮುಂದೆ ಇಂಥ ಕೆಟ್ಟ ಕೆಲಸ ಮಾಡಲ್ಲ ಅಂತ ನಿನ್ನ ಹತ್ರ ಕ್ಷಮೆ ಕೇಳ್ಲಿ ಎಂದು ಹೇಳುತ್ತಾ ಆ ವ್ಯಕ್ತಿಯ ಕಾಲರ್ ಪಟ್ಟಿ ಹಿಡಿದು ಎಳೆದು ಕೊಂಡು ಬಂದು ಅವಳ ಮುಂದೆ ನಿಲ್ಲಿಸಿದ್ದ ವೇದಾಂತ್. ಒಳ್ಳೆ ಮಾತ್ನಲ್ಲಿ ಇವರ ಕ್ಷಮೆ ಕೇಳಿದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಏನ್ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ. ಈಗಾಗಲೇ ವೇದಾಂತ್ನ ಕೈಯ ಏಟಿನ ರುಚಿ ಕಂಡ ಆ ವ್ಯಕ್ತಿ ಇನ್ನು ತನಗೆ ಉಳಿಗಾಲವಿಲ್ಲ ಎಂದು ಅರಿತು ಅವಳ ಕ್ಷಮೆ ಯಾಚಿಸಿದ. ಸಾರಿ ಸಿಸ್ಟರ್, ಏನೋ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟೆ.
ಇದೊಂದ್ಸಲ ನನ್ನ ಕ್ಷಮಿಸಿಬಿಡಿ. ಅವನೀಗ ಮತ್ತೆ ಬಹುವಚನದಲ್ಲಿ ಮಾತಾಡಲಾರಂಭಿಸಿದ್ದ. ಅವನು ಕ್ಷಮೆ ಕೇಳಿದ ಬಳಿಕ ವೇದಾಂತ್ ಅವನನ್ನು ಬಿಟ್ಟಿದ್ದ. ಬಾ, ನಾವಿಬ್ರೂ ಇಲ್ಲಿಂದ ಕಾರಿನ ಹತ್ರ ಹೋಗೋಣ ಎಂದು ಹೇಳುತ್ತಾ ವೇದಾಂತ್ ಅವಳ ಕೈ ಹಿಡಿದುಕೊಂಡ. ಬಳಿಕ ಅವರು ಅಲ್ಲಿಂದ ಹೊರಟರು. ವೇದಾಂತ್ ಕೈಗಳಲ್ಲಿ ಅವಳ ಕೈಗಳು ಬೆಚ್ಚನೆಯ ಆಶ್ರಯ ಪಡೆದಿದ್ದವು. ಕಾರಿನವರೆಗೆ ಬರುವವರೆಗೂ ಇಬ್ಬರ ಮಧ್ಯೆ ದೀರ್ಘ ಮೌನ ನೆಲೆಸಿತ್ತು. ಕಾರು ಹತ್ತಿದ ಬಳಿಕ ವೇದಾಂತ್ ತನ್ನ ಮೇಲೆ ರೇಗಬಹುದು, ಅವನಿಗೆ ಏನೆಂದು ಉತ್ತರಿಸಬೇಕು ಎಂದು ಮನದಲ್ಲೇ ಲೆಕ್ಕ ಹಾಕುತ್ತಿದ್ದಳು ಸನ್ನಿಧಿ. ವೇದಾಂತ್ ತಾನೇ ಕಾರ್ ಡೋರ್ ಓಪನ್ ಮಾಡಿ ಅವಳನ್ನು ಹತ್ತಿಸಿ ಕೂರಿಸಿದ. ಈಗ ಹೇಳು ಸಾನು, ನಿಂಗೇನು ಆಗಿಲ್ಲ ತಾನೆ? ಅವನ ಧ್ವನಿಯಲ್ಲಿದ್ದ ಒಲವು, ಅಕ್ಕರೆ, ಪ್ರೀತಿ ಕಂಡು ಅವಳ ಹೃದಯ ತುಂಬಿ ಬಂದಿತ್ತು. ಗಂಟಲು ಉಬ್ಬಿ ಬಂದು ಅವಳಿಗೆ ಮಾತಾಡಲು ಸಾಧ್ಯವಾಗಲಿಲ್ಲ. ಅವಳ ಕಣ್ಣುಗಳು ತುಂಬಿ ಕಣ್ಣೀರು ಕೆನ್ನೆಯ ಮೇಲೆ ಹರಿಯಲಾರಂಭಿಸಿತ್ತು. ಅವಳ ಕಣ್ಣೀರು ಕಂಡು ವೇದಾಂತ್ ತನ್ನ ತೋರು ಬೆರಳುಗಳಿಂದ ಅವಳ ಕಣ್ಣೀರು ತೊಡೆಯಲಾರಂಭಿಸಿದ್ದ. ವೀಕ್ಷಕರೇ, ನಾನು ಬರೆಯುತ್ತಿರುವ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕ್ತಿರೋ ವಿಡಿಯೋಗಳನ್ನು ನೋಡಿ, ನನ್ನ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.